ಸಂಜೆ ಹೊತ್ತಿಗೆ ಮಳೆ ಬರ್ತಾ ಇರುವಾಗ ಈ ರೀತಿಯಾಗಿ ಬಿಸಿ ಬಿಸಿ ಬನ್ಸನ್ನು ಮಾಡಿಕೊಟ್ರೆ ತಿನ್ನೋಕೆ ಎಷ್ಟು ಮಜವಾಗಿರುತ್ತೆ ಅಲ್ವಾ? ಅದು ಕೂಡ ಚಹಾದಲ್ಲಿ ಮುಳುಗಿಸಿ ತಿನ್ನುವಂಥ ಮಜಾನೇ ಬೇರೆ ನೋಡಿ. ಸೊ ಇವತ್ತು ನಾನು ಮಂಗಳೂರು ಬನ್ಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಈಗ ರೆಸಿಪಿ ಹೇಗಿದೆ ನೋಡೋಣ.
ಸೊ ನೋಡಿ ವೀಕ್ಷಕರೇ, ನಾನು ತುಂಬ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನು ಚೂಸ್ ಮಾಡಿ ತಗೊಂಡಿದ್ದು. ಯಾಕಂದರೆ ತುಂಬ ಹಣ್ಣಾದ ಬಾಳೆಹಣ್ಣಿಂದ ಬನ್ಸ್ ಮಾಡಿದರೆ ರುಚಿ ಚೆನ್ನಾಗಿ ಬರ್ತದೆ, ಮ್ಯಾಶ್ ಮಾಡಲಿಕ್ಕೂ ಇದು ಈಸಿಯಾಗಿರ್ತದಲ್ವ, ಹಾಗಾಗಿ. ಸೊ ಈಗ ನೋಡಿ, ಈ ಬಾಳೆಹಣ್ಣನ್ನು ಈ ರೀತಿ ಚೆಂದ ಮಾಡಿ ಸಿಪ್ಪೆ ಸುಲಿದು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎಲ್ಲ ಸಿಪ್ಪೆ ಸುಲಿದಿಟ್ಟಾಗಿದೆ. ಇದನ್ನು ನಾನು ಈ ರೀತಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಲಿಕ್ವಿಡ್ ಫಾರ್ಮಿಗೆ ಇದು ಬಂತು. ಹೀಗೆ ನೋಡಿ ಚೆನ್ನಾಗಿ ನಾವು ಮ್ಯಾಶ್ ಮಾಡಬೇಕು. ಇದರಲ್ಲಿ ಇಡೀ ಪಾರ್ಟ್ ಎಲ್ಲೂ ಉಳಿಬಾರ್ದು. ನೋಡಿ, ಈ ಥರ ಸುರಿಲಿಕ್ಕೆ ಬರಬೇಕಿದು. ಈಗ ಇದಕ್ಕೆ ನಾನು 1 ಕಪ್ಪಷ್ಟು ಮೊಸರು ಸೇರಿಸ್ತಾ ಇದ್ದೇನೆ, ಗಟ್ಟಿ ಮೊಸರು. ಆನಂತರ ಈಗ ನೋಡಿ, ನಾನು ಪೌಡ್ರ್ ಮಾಡಿಟ್ಟಂಥ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಿಹಿಗೆ ಅನುಗುಣವಾಗಿ ನೀವು ಸಕ್ಕರೆ ಆ್ಯಡ್ ಮಾಡ್ಬೋದು. ನಾನೊಂದು 4-5 ಚಮಚದಷ್ಟು ಸಕ್ಕರೆನ ತಗೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಬನ್ಸ್ ಸಿಹಿ ಇದ್ದಷ್ಟು ರುಚಿ ಚೆನ್ನಾಗಿರ್ತದೆ, ಸಪ್ಪೆ ಅನಿಸಿದರೆ ಅದು ಪೂರಿ ಅಂತ ಆ ಥರ ಟೇಸ್ಟ್ ಆಗುತ್ತೆ ಅದು. ಈಗ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ತಾ ಇದ್ದೇನೆ. 1.5 ಚಮಚದಷ್ಟು ಉಪ್ಪು ಹಾಕಿದೆ. ಆಮೇಲೆ ನೋಡಿ, ಇಲ್ಲಿ ನಾನು ಸೋಡಾ ಹಾಕ್ತಾ ಇದ್ದೇನೆ, ಅಡುಗೆ ಸೋಡಾ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಈಗ ಒಮ್ಮೆ ಇದನ್ನೆಲ್ಲ ಬೆರೆಸ್ಕೊಳ್ತೀನಿ, ಚೆಂದ ಮಾಡಿ ಇದು ಮಿಕ್ಸ್ ಮಾಡ್ಕೊಳ್ಳುವ. ಇದನ್ನು ನೋಡಿ ಈ ರೀತಿಯಾಗಿ ನಾವು ಕೈಯಿಂದನೇ ಮಿಕ್ಸ್ ಮಾಡ್ಬೋದು, ಅಥವಾ ನಿಮ್ಮ ಹತ್ರ ವಿಸ್ಕರ್ ಇದ್ದರೆ ಅದನ್ನು ಯೂಸ್ ಮಾಡಿ ಸಹ ಮಿಕ್ಸ್ ಮಾಡ್ಬೋದು. ನಾವು ಎಷ್ಟು ಇದನ್ನು ನೋಡಿ ಈ ರೀತಿ ಬಡ್ದು ಬಡ್ದು ಮಿಕ್ಸ್ ಮಾಡ್ತೀವಿ ನೋಡಿ, ಅಷ್ಟು ಅದರೊಳಗೆ ಏರ್ ತುಂಬಿಕೊಂಡು ನೋಡಿ ಇಲ್ಲಿ ಬಬಲ್ಸ್ ನಿಮಗೆ ಕಾಣ್ತಾ ಇರ್ಬೋದು. ಈ ರೀತಿ ಏರ್ ತುಂಬಿಕೊಂಡು ಅದು ತುಂಬ ನಮ್ಮ ಬನ್ಸ್ ಏನಿದೆ ತುಂಬ ಫ್ಲಫಿಯಾಗಿ ಒಳಗಡೆ ಸಾಫ್ಟಾಗಿ ಬರುತ್ತೆ ನೋಡಿ. ಈ ರೀತಿ ಮಾಡಬೇಕು. ಓಕೆ, ಈಗ ನೋಡಿ ನಾನು 1 ಕಪ್ಪು ಮೈದಾ ಹಾಕ್ತಾ ಇದ್ದೇನೆ, ಬೆರೆಸ್ತಾ ಇದ್ದೇನೆ. ಬೇಕನ್ಸಿದ್ರೆ ಇನ್ನೊಂದು ಕಪ್ಪು ಆ್ಯಡ್ ಮಾಡ್ತೇನೆ ನಾನು.
ಈಗ ಇನ್ನೊಂದು ಕಪ್ ಆ್ಯಡ್ ಮಾಡಬೇಕು. ಈಗ ಇನ್ನೊಂದು ಕಪ್ಪು ಮೈದಾ ಆ್ಯಡ್ ಮಾಡ್ತಾ ಇದ್ದೇನೆ. ನಾನಿದು ಹಿಟ್ಟು ಕಲಿಸ್ತಾ ಇದ್ದಾಗೆ ನೋಡಿ ಹಿಟ್ಟು ಆ್ಯಡ್ ಮಾಡ್ತಾ ಇದ್ದೇನೆ. ಯಾಕಂದರೆ ನಮ್ಮ ಹಿಟ್ಟಿನ ಕನ್ಸಿಸ್ಟೆನ್ಸಿ ಗಟ್ಟಿ ಬರಬೇಕು, ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕು. ನಾವು ಇದನ್ನು ತುಂಬ ಹೆಲ್ದಿಯಾಗಿ ಮಾಡಬೇಕಂದ್ರೆ ಗೋಧಿ ಹಿಟ್ಟನ್ನು ಬಳಸಿ ಸಹ ಮಾಡ್ಬೋದು. ಆದರೆ ಮೈದಾ ಹಿಟ್ಟಿನಿಂದ ಮಾಡಿದರೆ ಆ ಒಂದು ಬನ್ಸ್ನ ಫ್ಲಫಿನೆಸ್ ಏನಿದೆ, ಆಮೇಲೆ ಕಲರ್ ಏನಿದೆ, ಅದು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ ವೀಕ್ಷಕರೇ, ನಾನು ಒಂದು 4 ಬೌಲಷ್ಟು ಹಿಟ್ಟು ಆ್ಯಡ್ ಮಾಡಿ ಈ ಕನ್ಸಿಸ್ಟೆನ್ಸಿಗೆ ತಂದೆ. ಯಾಕಂದರೆ ಇದು ನಮಗೆ ಮೊದಲೇ ಅಂದಾಜು ಆಗಲ್ಲ. ನಾವು ಬಾಳೆಹಣ್ಣು ಜಾಸ್ತಿ ತಗೊಂಡಿದ್ರೆ, ಮೊಸರು ಕನ್ಸಿಸ್ಟೆನ್ಸಿ ಹೆಚ್ಚಾಗಿದ್ದರೆ ಅದೇ ಪ್ರಕಾರವಾಗಿ ನಾವು ಹಿಟ್ಟು ಆ್ಯಡ್ ಮಾಡ್ತಾ ಹೋಗಬೇಕು ಈ ಕನ್ಸಿಸ್ಟೆನ್ಸಿ ಬರೋ ತನಕ. ಸೊ ನಾನೀಗ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತೇನೆ ಮೇಲಿಂದ. ನೀವು ಬೇಕಿದ್ರೆ ತುಪ್ಪನೂ ಆ್ಯಡ್ ಮಾಡ್ಬೋದು. ಸ್ವಲ್ಪ ಈ ರೀತಿ ಎಣ್ಣೆ ಹಚ್ಚಿ ನಾವು ಇದನ್ನು ಬಿಡಬೇಕು. ಸೊ ನೋಡಿ ವೀಕ್ಷಕರೇ, ಈಗ ನಾನು ಎಣ್ಣೆ ಹಚ್ಚಿದೆ ಎಲ್ಲ ಕಡೆ. ಇದನ್ನೀಗ ನಾವು 8 ಗಂಟೆಗಳ ಕಾಲ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಆವಾಗ ನಮ್ಮ ಬನ್ಸ್ ಒಳ್ಳೆ ಉಬ್ಬಿ ಬರುತ್ತೆ, ಈ ಥರ ಒಳ್ಳೆ ಉಬ್ಬಿ ಬರುತ್ತೆ. ಸೊ ಈಗ ಇದನ್ನು ಬಿಡುವ.
ಈಗ ಒಳ್ಳೆ ಫರ್ಮೆಂಟೇಷನ್ ಆಗಬೇಕಾದ್ರೆ ನೋಡಿ, ಇದನ್ನು ಹೀಗೆ ನಾನು ಮುಚ್ಚಿ ಇಟ್ಟು ಇದರ ಮೇಲೆ ಸ್ವಲ್ಪ ವೇಟ್ ಹಾಕ್ತೇನೆ. ಆವಾಗ ಇದು ಒಳ್ಳೆ ಕ್ಲೋಸ್ ಆಗುತ್ತೆ, ಒಳ್ಳೆ ಫರ್ಮೆಂಟು ಕೂಡ ಆಗುತ್ತೆ.
ನೋಡಿ ವೀಕ್ಷಕರೇ, 8 ಗಂಟೆ ಜಾಸ್ತಿನೇ ಆಗಿದೆ. ನೋಡೋಣ ಈಗ ಹೇಗಾಗಿದೆ ಹಿಟ್ಟು ಅಂತ. ನೋಡಿ, ಟೆಂಟೆಡೆಂಗ್, ನೋಡಿ ನೋಡಿ, ಹಿಟ್ಟು ಅಂದರೆ ಹಿಟ್ಟು ಸಖತ್ತಾಗಿ ಉಬ್ಬಿ ನೋಡಿ, ಈ ಥರ ಬೌನ್ಸ್ ಆಗ್ತಾ ಇದೆ. ಇದು ಒಳ್ಳೆ ಉಬ್ಬಿ ಬಂದಿದೆ ನೋಡಿ. ಈಗ ಒಂದು ಸರ್ತಿ ಇದನ್ನು ನಾನು ಮಿಕ್ಸ್ ಮಾಡ್ತೇನೆ. ನೋಡಿ, ಒಳ್ಳೆ ಫರ್ಮೆಂಟ್ ಆಗಿದೆ ಇದು. ಹೀಗೆ ಫರ್ಮೆಂಟ್ ಆದ್ರೇ ಬನ್ಸ್ ಸೂಪರ್ ಸಾಫ್ಟಿಯಾಗಿ ಬರೋದು. ನೋಡಿ, ಕೈಗೂ ಅಂಟ್ತಾ ಇಲ್ಲ, ತುಂಬ ಒಳ್ಳೆ ಫರ್ಮೆಂಟ್ ಆಗಿದೆ ಇದು. ಇದಕ್ಕೆ ನೋಡಿ ನಾವು ಬಾಳೆಹಣ್ಣೆಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಸ್ಮೆಲ್ ಬರುತ್ತೆ. ಹೀಗೆ ಉಂಡೆ ಮಾಡೋಣ. ಈಗ ಇದನ್ನು ನಾನು ಹಿಟ್ಟಲ್ಲಿ ಸ್ವಲ್ಪ ಡಿಪ್ ಮಾಡ್ತಾಯಿದ್ದೇನೆ. ಈಗ ಲಟ್ಟಿಸುವ. ಸ್ವಲ್ಪ ಮೈದಾ ಹಿಟ್ಟನ್ನು ಅಂಟಿಸ್ಕೊಂಡು ನಾವು ಲಟ್ಟಿಸಬೇಕು. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ನೀವು ಮಾಡ್ಬೋದು. ಈಗ ಹಾರ್ಟ್ ಶೇಪು ಕೊಡ್ಬೋದು ಇದಕ್ಕೆ, ಒಳ್ಳೆ ಕ್ರಿಯೇಟಿವ್ ಆಗಿ ಕಾಣುತ್ತೆ, ಮಕ್ಕಳಿಗೆ ಸಹ ಇಷ್ಟ ಆಗುತ್ತೆ.
ನಿಮಗೆ ರೌಂಡ್ ಶೇಪಲ್ಲಿ ಬೇಕಂದರೆ ಈ ರೀತಿ ಸುತ್ತಲಿನ ಹಿಟ್ಟು ತೆಗೆದು ಈ ರೀತಿಯಾಗಿ ರೌಂಡ್ ಶೇಪ್ ಕೊಡ್ಬೋದು. ನೋಡಿ, ಇದೀಗ ರೌಂಡ್ ಆಗಿದೆ. ಆಮೇಲೆ ಇನ್ನೊಂದು ನೋಡಿ, ಇದು ಸ್ವಲ್ಪ ಥಿಕ್ಕಾಗಿರತ್ತೆ, ಪೂರಿಗಿಂತ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಕೊಡಬೇಕು ಇದಕ್ಕೆ. ನೋಡಿ ಈ ಥರ. ಸೊ ನೋಡಿ ವೀಕ್ಷಕರೇ, ನೀವು ಹಾರ್ಟ್ ಶೇಪ್ ಕೊಡಬೇಕಂದ್ರೆ ಈ ಥರ ಸ್ವಲ್ಪ ಕೈಯಲ್ಲಿ ಕೊಡಬೇಕಾಗತ್ತೆ ಶೇಪ್. ನೋಡಿ, ಈಗ ಬಿಟ್ಟು ನೋಡುವ ಎಣ್ಣೆಯಲ್ಲಿ.
ಇದರ ಮೇಲೆ ನೋಡಿ ಈ ರೀತಿ ನಾವು ಎಣ್ಣೆಯನ್ನು ಹಾಕ್ತಾ ಇದ್ದರೆ ಅದು ಚೆನ್ನಾಗಿ ಉಬ್ಬಿ ಮೇಲೆ ಬರುತ್ತೆ ನೋಡಿ.
ನೋಡಿ ಹೇಗೆ ಉಬ್ತಾ ಇದೆ ನೋಡಿ, ಉಲ್ಟಾ ಮಾಡ್ತೇನೆ. ವಾವ್, ಸಖತ್ತಾಗಿ ಉಬ್ಬಿ ಬಂತು. ಅಂದರೆ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದ್ರೆ ಮಾತ್ರ ಈ ರೀತಿ ಉಬ್ಬಿ ಬರುತ್ತೆ. ನೋಡಿ, ಒಳ್ಳೆ ಕಾಣ್ತಾ ಇದೆ ಅಲ್ವಾ. ಈಗ ನೋಡಿ, ಇದು ಬ್ರೌನಿಶ್ ಆಯ್ತಲ್ಲ, ಈಗ ತೆಗಿಬೇಕಿದ್ದನ್ನು. ಇನ್ನೂ ಜಾಸ್ತಿ ಹೊತ್ತಿಟ್ಟರೆ ಕರಟಿ ಹೋಗುತ್ತೆ ನೋಡಿ.
ಸೊ ವೀಕ್ಷಕರೇ, ನಾನು ಇದೇ ರೀತಿ ಒಂದೆರಡು ಬನ್ಸ್ಗಳನ್ನು ಕಾಯಿಸ್ತಾ ಇದ್ದೀನಿ. ಇದು ತುಂಬ ಫ್ಲಫಿಯಾಗಿ ಬರ್ತಾ ಇದೆ ನೋಡಿ, ಒಳ್ಳೆ ಉಬ್ಬಿ ಬರ್ತಾ ಇದೆ. ಇದನ್ನು ಚೆನ್ನಾಗಿ ಕಾಯಿಸಬೇಕು. ಹೊರಗಿನ ಲೇಯರು ಕಂಪ್ಲೀಟ್ಲಿ ಬ್ರೌನ್ ಆಗಬೇಕು, ಗೋಲ್ಡನ್ ಬ್ರೌನಿಶ್ ಕಲರ್ ಆಗಬೇಕು, ಆವಾಗಲೇ ತೆಗಿಬೇಕು. ವೈಟ್ ಇರುವಾಗ ತೆಗೆದ್ರೆ ಅದು ಕಾದಿರುವುದಿಲ್ಲ. ಸೊ ಈಗ ಇದು ರೆಡಿಯಾಗಿದೆ, ಇದನ್ನು ತೆಗೆದಿಡ್ತಾ ಇದ್ದೀನಿ. ಈಗ ನಾನು ನೋಡಿ ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಖಾರ ಖಾರವಾದ ಚಟ್ನಿ ಜೊತೆ ಈ ಸಿಹಿ ಸಿಹಿಯಾದ ಬನ್ಸ್ ಸೂಪರ್ ಟೇಸ್ಟಿ ಅನಿಸುತ್ತೆ. ಅಥವಾ ನೀವು ಚಹಾ ಕುಡಿತಾ ಇದ್ದರೆ ಚಹಾದಲ್ಲಿ ಮುಳುಗಿಸಿ ಕೂಡ ಇದನ್ನು ತಿನ್ಬೋದು, ತುಂಬ ರುಚಿ ಅನಿಸುತ್ತೆ. ಸೊ ವೀಕ್ಷಕರೇ, ನೀವು ಕೂಡ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಮಳೆ ಬರುವಾಗ ಒಳ್ಳೆ ಕಾಂಬಿನೇಷನ್ ಇದು. ಮಳೆಯಲ್ಲಿ ಚಹಾ ಮತ್ತು ಬನ್ಸ್ ಚಟ್ನಿ ಜೊತೆ ಒಳ್ಳೆ ಕಾಂಬಿನೇಷನ್. ಸೊ ಇದನ್ನೀಗ ನಾನು ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಸೂಪರ್ ಸಾಫ್ಟಿಯಾಗಿದೆ. ಸೊ ವೀಕ್ಷಕರೇ, ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.